हरि ओं श्री गुरुभ्यो नमः. शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये. अगजाननपद्मार्कं गजाननमहर्निशम् अनेकदन्तं भक्तानाम् एकदन्तम् उपास्महे. पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे. आपादमौलिपर्यन्तं गुरुणामाकृतिं स्मरेत् तेन विघ्नाः प्रणश्यन्ति सिद्ध्यन्ते च मनोरथाः. मनोजवं मारुततुल्यवेगं जितेन्द्रियं बुद्धिमतां वरिष्ठं वातात्मजो वानरयूथमुख्यं श्रीरामदूतं शरणं प्रपद्ये. श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने.
ಪ್ರಥಮ ಪೂಜಿಪೆ ಗಣಪತಿಯೇ ನಿನ್ನ ಮುದದಿನ ವಂದಿಸುವೆ, ಗಣಪತಿಯೇ ಮುದದಿನ ವಂದಿಸುವೆ. ಪ್ರಥಮ ಪೂಜಿಪೆ ಗಣಪತಿಯೇ ನಿನ್ನ ಮುದದಿನ ವಂದಿಸುವೆ, ಗಣಪತಿಯೇ ಮುದದಿನ ವಂದಿಸುವೆ. ಶಿವಸುತ ಮುನಿನುತ ಅತಿ ಮಹಿಮಾನ್ವಿತ, ಶಿವಸುತ ಮುನಿನುತ, ಶಿವಸುತ ಮುನಿನುತ ಅತಿ ಮಹಿಮಾನ್ವಿತ, ಗಿರಿಜಾಸುತ ಭಕ್ತಜನ ಸಂಭೂತ. ಪ್ರಥಮ ಪೂಜಿಪೆ ಗಣಪತಿಯೇ ನಿನ್ನ ಮುದದಿನ ವಂದಿಸುವೆ, ಗಣಪತಿಯೇ ಮುದದಿನ ವಂದಿಸುವೆ. ಬಾಸಮಾನ ಪಾಶಾಂಕುಶ ನಿರತ, ಬಾಸಮಾನ ಪಾಶಾಂಕುಶ ನಿರತ, ದಾಸ ಪುಷ್ಕಳ ನಾಮಾಂಕಿತ ವಂದಿತ. ಪ್ರಥಮ ಪೂಜಿಪೆ ಗಣಪತಿಯೇ ನಿನ್ನ ಮುದದಿನ ವಂದಿಸುವೆ, ಗಣಪತಿಯೇ ಮುದದಿನ ವಂದಿಸುವೆ. ಪ್ರಥಮ ಪೂಜಿಪೆ ಗಣಪತಿಯೇ ನಿನ್ನ ಮುದದಿನ ವಂದಿಸುವೆ, ಮುದದಿನ ವಂದಿಸುವೆ, ಮುದದಿನ ವಂದಿಸುವೆ. ವಿಘ್ನ ವಿನಾಶಕ ವಿನಾಯಕನಿಗೆ ವಂದಿಸುತ್ತ, ಶಿರಸಿಯ ಶ್ರೀ ಮಾರಿಕಾಂಬೆಯ ಚರಣಗಳಿಗೆ ನಮಿಸಿ, ಜಗದ್ರಕ್ಷಕ ಶ್ರೀರಾಮನ ಪಾದಗಳಿಗೆ ಎರಗಿ, ರಾಮಲಿಂಗೇಶ್ವರನ ಪಾದಗಳಿಗೆ ಎರಗುತ್ತಾ, ಗುರು ಹಿರಿಯರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೈ ಬಿಡದೆ ಮುಂದೆ ನಡೆಸಿಕೊಂಡು ಹೋಗ್ತಾ ಇರುವ ಅಪ್ಪ ಅಮ್ಮ ಹಾಗೂ ಅಣ್ಣನಿಗೆ ನನ್ನ ನಮನಗಳನ್ನ ತಿಳಿಸ್ತಾ, ಇಂದು ಏಕಾದಶಿ ಪವಿತ್ರವಾದ ದಿನ. ನನಗೆ ಇಲ್ಲಿ ಹರಿನಾಮ ಸ್ಮರಣೆಯನ್ನ ಮಾಡೋ, ಅದರಲ್ಲೂ ಆ ವಿಠಲನ ಧ್ಯಾನವನ್ನ ಮಾಡೋ ಯೋಗ ಬಂದಿದೆ.
ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ನಮನಗಳನ್ನ ತಿಳಿಸ್ತಾ, ಹಾಗೆಯೇ ಇಲ್ಲಿಗೆ ಬರಲು ಅತಿ ಮುಖ್ಯ ಕಾರಣರಾದ ಕೊಪ್ಪೇಸರ ಈಶ್ವರ ದಾಸರಿಗೂ ನನ್ನ ನಮನಗಳನ್ನ ತಿಳಿಸ್ತಾ, ಪಂಡರಾಪುರಕ್ಕೆ ವಿಠಲ ಬಂದ ಎಂಬ ಕಥೆಯನ್ನ ಇಂದು ನಾನಿಲ್ಲಿ ಹೇಳ್ತೇನೆ. ತಾವೆಲ್ಲರೂ ಇಲ್ಲಿ ಎಲೆಚುಕ್ಕಿ ರೋಗದ ಪ್ರಯುಕ್ತ ಹರಕೆಯ ದೇವತಾ ಕಾರ್ಯಕ್ರಮದಲ್ಲಿ ಇಂದು ಬೆಳಕ್ಕಿನಿಂದ ತಾವೆಲ್ಲ ಇಲ್ಲಿದ್ದು ಪೂಜೆಗಳನ್ನ, ಪೂಜಾ ಕಾರ್ಯಕ್ರಮಗಳನ್ನ ಅತಿ ಭಕ್ತಿಯಿಂದ ನೆರವೇರಿಸಿದ್ದೀರಿ. ಅದರದ್ದೇ ಒಂದು ಭಾಗವಾದ ಹರಿಕಥೆಯನ್ನ ಕೂಡ ಇಲ್ಲಿ ಇಟ್ಟುಕೊಂಡಿದ್ದೀರಿ. ಹಾಗಾಗಿ ನಾನು ಇಲ್ಲಿ ಬಂದಿದ್ದೇನೆ. ಪ್ರಾಯೋಜಕರಾದ ಶ್ರೀಮತಿ ಗೀತಾ ಹಾಗೂ ರಾಮಚಂದ್ರ ಗೋಪಾಲ್ ಗಣಪು ಅವರಿಗೆ ನನ್ನ ನಮನಗಳನ್ನ ತಿಳಿಸ್ತಾ, ಹಾಗೆ ಕೃಷಿಕರಾದ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ನನಗೆ ಇಲ್ಲಿ ಹಾರ್ಮೋನಿಯಂ ಸಾಥಿಯಾಗಿ ನನ್ನ ಗುರುಗಳು ಆಗಿರುವ ಡಿ ಎಂ ಪೈಯವರಿಗೆ ನಮಿಸುತ್ತಾ, ಹಾಗೆ ತಬಲಾವಾದಕರಾಗಿ ಶ್ರೀ ಗಣಪತಿ ಎಂ ದುರ್ಗದ್ ಹುಕ್ಕಳಿ ಅವರಿಗೂ ನನ್ನ ನಮನಗಳನ್ನ ತಿಳಿಸ್ತಾ, ಭಕ್ತಿ ಹೇಗೆ ಮಾಡಬೇಕು, ಭಗವಂತನನ್ನ ಮೆಚ್ಚಿಸುವುದು ಹೇಗೆ, ಯಾರೆಲ್ಲ ಭಗವಂತನ ಕೃಪೆಗೆ ಪಾತ್ರರಾದರು ಅಂತ ಹೇಳ್ತೇನೆ. ಈಗ ನಾವೆಲ್ಲರೂ ಒಮ್ಮೆ ಆ ಭಗವಂತನ, ಆ ವಿಠಲನ ಧ್ಯಾನವನ್ನ ಮಾಡೋಣ. ನನ್ನೊಂದಿಗೆ ಹೇಳ್ತೀರಲ್ಲ? ಹೇಳ್ತೀರೋ ಇಲ್ವೋ? ವಿಠಲ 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 Vittala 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 Vitthal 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 Vitthal. Vittala ಹೇಳೋದ್ರಿಂದ ಹೃದಯಕ್ಕೆ ಎಕ್ಸಸೈಸ್ ಆಗ್ತದೆ. ಸಂಶೋಧನೆ ಮಾಡಿ ಕಂಡು ಹಿಡಿದಿದ್ದಾರೆ. ಹಾಗಾಗಿ ಎಲ್ಲರೂ ಜೋರಾಗಿ ಹೇಳಿ Vitthal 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 Vitthal. Pundalika ವರದೆ ಪಾಂಡುರಂಗ ಹರಿ ವಿಠಲ. ಸಂಚಾರ ಮಾಡದೆ ಅನುಕೂಲ ಇದ್ದ ಕಡೆ ಮನೆಯಲ್ಲಿಯೇ ತಂದೆ ತಾಯಿಗಳ ಹಿರಿಯರ ಸೇವೆಯನ್ನ ಮಾಡಿದ್ರೆ ಸಾಕು, ಆ ಭಗವಂತ ನಾವಿತ್ತಲಿಗೆ ಬರುತ್ತಾನೆ ಎಂಬುದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಅದರಲ್ಲಿ ಆ ಭಕ್ತ ಪುಂಡಲ ಪುಂಡಲೀಕನೂ ಹೌದು, ಆ ವಿಠಲನೇ ಒಬ್ಬ ಪರಮ ನಿದರ್ಶನ. ನಮಗೆ ಭಕ್ತಿಯೊಂದಿದ್ರೆ ಸಾಕು ನಾವು ಮಾಡುವ ಕೆಲಸದಲ್ಲಿ. ಅದಕ್ಕೆ ಜಗನ್ನಾಥ ದಾಸರು ಹೇಳ್ತಾರೆ, ಭಕ್ತಿ ಬೇಕು ವೀರಕ್ತಿ ಬೇಕು, ಭಕ್ತಿ ಬೇಕು ವೀರಕ್ತಿ ಬೇಕು, ಭಕ್ತಿ ಬೇಕು ವೀರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಂದೆ ಮುಕ್ತಿಯ ಬಯಸುವವರಿಗೆ ಮುಕ್ತಿ ಬೇಕು.
ಸತಿಯ ಅನುಕೂಲ ಬೇಕು, ಸುತನಲ್ಲಿ ಗುಣ ಬೇಕು. ಸತಿಯ ಅನುಕೂಲ ಬೇಕು, ಸುತನಲ್ಲಿ ಗುಣ ಬೇಕು, ಮತಿವಂತನಾಗಬೇಕು, ಮತ ಒಂದಾಗಿರಬೇಕು. ಭಕ್ತಿ ಬೇಕು, ವಿರಕ್ತಿ ಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು. ಜಪದ ಜಾಣುವೆ ಬೇಕು, ತಪದ ನೇಮವು ಬೇಕು. ಜಪದ ಜಾಣುವೆ ಬೇಕು, ತಪದ ನೇಮವು ಬೇಕು, ಉಪವಾಸ ವ್ರತ ಬೇಕು, ಉಪಶಾಂತವಾಗಿರಬೇಕು. ಭಕ್ತಿ ಬೇಕು, ವಿರಕ್ತಿ ಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು. ಸಂಗವರ್ಜಿಸಬೇಕು, ಅಂಗ ಶೋಧನೆ ಬೇಕು. ರಂಗ ವಿಠಲನ ಪಾದ ಹಿಂಗದೆ ಭಜಿಸಬೇಕು. ಭಕ್ತಿ ಬೇಕು, ವಿರಕ್ತಿ ಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು, ಸರ್ವಶಕ್ತಿ ಬೇಕು, ಮುಂದೆ ಮುಕ್ತಿಯ ಬಯಸುವನಿಗೆ ಯುಕ್ತಿ ಬೇಕು. ಭಕ್ತಿ ಬೇಕು, ವಿರಕ್ತಿ ಬೇಕು, ಸತಿ ಬೇಕು, ವಿರಕ್ತಿ ಬೇಕು, ವಿರಕ್ತಿ ಬೇಕು, ವಿರಕ್ತಿ ಬೇಕು. ಪುಂಡಲೀಕ ವರದೆ ಪಾಂಡುರಂಗ, ಪುಂಡಲೀಕ ವರದೆ ಪಾಂಡುರಂಗ, ಹರಿ ವಿಠಲ. ಭಗವಂತನಲ್ಲಿ ಭಕ್ತಿ ಎಷ್ಟಿರಬೇಕು ಅಂತ ಅಂದ್ರೆ ಸೂರದಾಸರಂತೆ ಅಂತ ಅಂತಾರೆ. ಅಂದ್ರೆ ಹಿಂದೆ ಉತ್ತರ ಭಾರತದಲ್ಲಿ ಒಬ್ರು ಸೂರದಾಸರು ಅಂತ ಒಬ್ರಿದ್ರಂತೆ. ಆಷಾಢಕ್ಕೆ ಅಂತ ಸೂರದಾಸರು ಸ್ವತಃ ಆ ಪರಮಾತ್ಮ ಶ್ರೀಕೃಷ್ಣನನ್ನೇ ಸ್ವತಃ ಕಂಡವರು. ಅಂಥ ಭಕ್ತಿಯವರದ್ದು. ಹೀಗೆ ಒಂದು ದಿನ ಒಂದು ಸುಂದರ ಹೆಣ್ಣನ್ನ ನೋಡ್ಬಿಟ್ರು. ಒಂದು ಕ್ಷಣ ಅವರ ಮನಸ್ಸು ವಿಚಲಿತವಾಗಿ ಬಿಡ್ತು. ಮರುಕ್ಷಣವೇ ವಾಸ್ತವಕ್ಕೆ ಬಂದ್ರು, ಅರೆ ಇದೇನಾಗಿ ಹೋಯ್ತು, ನನ್ನ ಕಣ್ಣುಗಳು ಸ್ವತಃ ಪರಮಾತ್ಮ ಶ್ರೀಕೃಷ್ಣನನ್ನೇ ಕಂಡಿರುವಾಗ ಇಂಥ ಕ್ಷುಲ್ಲಕ ಸೌಂದರ್ಯಕ್ಕೆ ಛೇ ಛೇ, ಆ ಕೃಷ್ಣನನ್ನ ನೋಡಿದ್ದೇ ಸಾಕು ಈ ಕಣ್ಣುಗಳು. ಈ ಕಣ್ಣುಗಳು ಇದ್ರೆ ತಾನೇ ಬೇರೆ ಸೌಂದರ್ಯವನ್ನ ನೋಡೋದು ಅಂತ ತಮ್ಮ ಕಣ್ಣುಗಳನ್ನ ತಾವೇ ಕಿತ್ತುಕೊಂಡು ಕುರುಡರಾಗಿ ಬಿಟ್ರಂತೆ. ಅಂದ್ರೆ ಅಂಥ ಅಗಾಧ ಭಕ್ತಿ ಅಂತ. ಹಾಗೆಯೇ ಭಕ್ತಿಯಿಂದ ಆ ಭಗವಂತನನ್ನ ಕರೆದ್ರೆ, ಇಂದು ನೀವೆಲ್ಲ ಭಕ್ತಿಯಿಂದ ಆ ಭಗವಂತನನ್ನ ನೆನೆದು ಪೂಜಿಸಿದ್ದೀರಿ, ಖಂಡಿತವಾಗಿಯೂ ಆ ಭಗವಂತ ನೆರವೇರಿಸೇ ನೆರವೇರಿಸ್ತಾನೆ. ಹಾಗೆಯೇ ತನ್ನ ಭಕ್ತನಿದ್ದಲ್ಲಿಗೆ ತಾನು ಬಂದೇ ಬರುತ್ತಾನೆ ಅಂತ ಪಂಡರಾಪುರದ ವಿಠಲನ ತನ್ನ ಭಕ್ತರನ್ನ ಸದಾ ಪ್ರೀತಿಯಿಂದ ಕಾಪಾಡ್ತಾನೆ ಎಂಬ ನಂಬಿಕೆ ಭಕ್ತರದ್ದು. ಅದಕ್ಕೆ ದಾಸರು ಹೇಳ್ತಾರೆ, ಮಾತೆ ಮಾಹೇರ ಪಂಢರಿ, ಪಂಡರಾಪುರ ನನ್ನ ತವರೂರು ಅಂತ ಅಂತಾರೆ. ಮಾತೆ ಮಾಹೇರ ಪಂಢರಿ आहे ಭೀವರೆ ಚಾತಿರಿ, आहे ಭೀವರೆ ಚಾತಿರಿ, ಮಾತೆ ಮಾಹೇರ ಪಂಢರಿ, ಮಾತೆ ಮಾಹೇರ ಪಂಢರಿ, आहे ಭೀವರೆ ಚಾತಿರಿ, आहे ಭೀವರೆ ಚಾತಿರಿ. ಬಾಪಾಣಿ बापाने आई, बापाने आई, विठ्ठले रखुमाई, माझे विठ्ठले रखुमाई. बापाने आई, बापाने आई, माझे विठ्ठले रखुमाई. ನನ್ನ ತಂದೆ ತಾಯಿಗಳು ವಿಠ್ಠಲ ರಕುಮಾಯಿ ಅಂತ ಅಂತಾರೆ. ಬಾಪಾಣಿ ಆಯಿ माझे विठ्ठले रखुमाई, माझे विठ्ठले रखुमाई. आ माझे माहेर पंढरी आहे भीवरेच्या तीरी. पुंडलिकरा हे बंधू, आ पुंडलिकरा हे बंधू, त्याची ख्याती काय सांगू, त्याची ख्याती काय सांगू, त्याची ख्याती काय सांगू. आ माझे माहेर पंढरी आहे भीवरेच्या तीरी, आहे भीवरेच्या तीरी. माझे बहिणा चंद्रभागा, माझे बहिणा चंद्रभागा, माझे बहिणा चंद्रभागा, करीतसे पापभंग, करीतसे पापभंग. माझे बहिणा चंद्रभागा, माझे बहिणा चंद्रभागा, करीतसे पापभंग, करीतसे पापभंगा, करीतसे पापभंगा, करीतसे पापभंगा, करीतसे पापभंगा. आ माझे माहेर पंढरी आहे भीवरेच्या तीरी, आहे भीवरेच्या तीरी. एक जनार्दनी शरण, एक जनार्दनी शरण, एक जनार्दनी शरण, एक जनार्दनी शरण. करी माहेरची आठवण, करी माहेरची आठवण, करी माहेरची आठवण. आ माझे माहेर पंढरी आहे भीवरेच्या तीरी, आहे भीवरेच्या तीरी. माझे माहेर पंढरी, माझे माहेर पंढरी आहे भीवरेच्या तीरी, भीवरेच्या तीरी, भीवरेच्या तीरी. पुंडलिक वरदे पांडुरंग हरी विठ्ठल, पुंडलिक वरदे पांडुरंग. श्री कृष्ण परमात्मा की, ಶ್ರೀರಾಮಚಂದ್ರ ಕಿ. ಎಂದಿರುವ ದಾಸರು ವಿಠಲನ ಕೊಂಡಾಡ್ತಾ ಹೇಳ್ತಾರೆ, ತುಜೆ ರೂಪ ಚಿತ್ತಿರಾಹೋ ಅಂತ. ಅಂದ್ರೆ ನಿನ್ನ ರೂಪ ನನ್ನ ಮನದಲ್ಲಿದೆ ಅಂತ. ತುಜೆ ರೂಪ ಚಿತ್ತಿ ರಾಹೋ, ಮುಖಿ ತುಜೆ ನಾಮ. ವಾ. तुझे रूप चित्ती राहो, मुखी तुझे नाम, तुझे रूप चित्ती राहो मुखी तुझे नाम, देह प्रपंचाचा दास, देह प्रपंचाचा दास, सुखे करो काम, सुखे करो काम, तुझे रूप चित्ती राहो मुखी तुझे नाम, तुझे रूप चित्ती राहो मुखी तुझे नाम, देह प्रपंचाचा दास, देह प्रपंचाचा दास, सुखे करो काम, सुखे करो काम, तुझे रूप चित्ती राहो. पांडुरंग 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 पांडुरंग, तुझे रूप चित्ती राहो मुखी तुझे नाम, तुझे रूप चित्ती राहो मुखी तुझे नाम, देह प्रपंचाचा दास, देह प्रपंचाचा दास, सुखे करो काम, सुखे करो काम, तुझे रूप चित्ती राहो, तुझे रूप चित्ती राहो, तुझे रूप चित्ती राहो ಅಂತಲೂ ಅಂದಿದ್ದಾರೆ. ಪಂಡರಾಪುರ ಎಂಬ ಊರು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಗಡಿಭಾಗದಲ್ಲಿರುವ ಊರು. ಸೊಲ್ಲಾಪುರ ಜಿಲ್ಲೆಯಲ್ಲಿದೆ ಈ ಪಂಡರಾಪುರ, ಪಾಂಡುರಂಗನ ಊರು. ಚಂದ್ರಭಾಗ ನದಿಯ ತೀರದಲ್ಲಿದೆ ಈ ಪಂಡರಾಪುರ. ಐದು ಸಾವಿರ ವರ್ಷಗಳ ಹಿಂದೆ ವಿಠಲ ಪಂಡರಾಪುರಕ್ಕೆ ಬಂದು ನೆಲೆ ನಿಂತ ಅಂತ ಪುರಾಣ ಹೇಳುತ್ತದೆ. ವಿಠಲನಲ್ಲಿಗೆ ಮೊದಲು ವಾರಕರಿಯಾಗಿ ಈಶ್ವರ ಪಾರ್ವತಿ ಗಣಪತಿಯರು ಈಶ್ವರನ ಪರಿವಾರದವರು ಬಂದರು ಅಂತ ಸ್ಕಂದ ಪುರಾಣ ಹೇಳುತ್ತದೆ. ವಾರಕರಿ ಅಂತ ಅಂದ್ರೆ ಅತಿ ಶ್ರೇಷ್ಠ ಅಂತ ದಾಸರು ಹೇಳ್ತಾರೆ. ಪಂಡರೀಚಿ ವಾರಿ ಜಯಾತಿ ರೂಢಿ, ಪಂಡರೀಚಿ ವಾರಿ ಜಯಾತಿ धूळी त्याची पाय धूळी, त्याची पाय धूळी लागो मजे, त्याची पाय धूळी लागो मजे. पंढरीची वारी जयाची धूळी, पंढरीची वारी जयाची धूळी. ಪುಂಡಲೀಕ ವರದೆ ಪಾಂಡುರಂಗ ಹರಿ ವಿಠಲ. ಶಾಲಿವಾಹನ ರಾಜ ಗೌತಮಿ ಪುತ್ರ ಸಾತಕರ್ಣಿ ಹಾಗೂ ಅವನ ಪ್ರಧಾನನಾಗಿದ್ದ ರಾಮಚಂದ್ರ ಸದಾಶಿವ ಸೋನಾರ ಈ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿದರು ಎಂದು ಮಾಲು ಸೋನಾರ ಎಂಬ ಕವಿ ತನ್ನ ಮಾಲೂತಾರಣ ಎಂಬ ಗ್ರಂಥದಲ್ಲಿ ವರ್ಣಿಸಿದ್ದಾನೆ. ಹಾಗೆಯೇ ತದನಂತರದಲ್ಲಿ ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ವಿಠಲನ ದರ್ಶನವನ್ನ ಮಾಡಿದ್ರು. ಹೊಯ್ಸಳರ ಪ್ರಮುಖ ದೊರೆ ವಿಷ್ಣುವರ್ಧನ ವೈಷ್ಣವ ಪಂಥಕ್ಕೆ ಮನಸೋತು ವೈಷ್ಣವ ದೀಕ್ಷೆಯನ್ನ ಪಡೆದುಕೊಂಡ. ಪಂಡರಾಪುರದ ವಿಠಲನ ಮಹಾತ್ಮೆಯನ್ನ ಪ್ರಚುರಪಡಿಸಿದ ಎಂದು ಇತಿಹಾಸಗಳು ಮತ್ತು ಶಾಸನಗಳು ಹೇಳುತ್ತವೆ.